ನಮಸ್ಕಾರ ಪ್ರೇಕ್ಷಕ ಮಹಾಪ್ರಭುಗಳಿಗೆ ನಮಸ್ಕಾರ.
ನಾವು ನವರಸ ನಟನಾ ಅಕಾಡೆಮಿಯ ವಿದ್ಯಾರ್ಥಿಗಳು.
ಇಂದು PLankes ಅವರ ಮುಸ್ಸಂಜೆಯ ಕಥಾಪ್ರಸಂಗ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ.
ರಂಗರೂಪ ಬಸವರಾಜ್ ಸುಳೇರಿಪಾಳ್ಯ, ನಿರ್ದೇಶನ ರಾಮಕೃಷ್ಣ ಬೆಳ್ತೂರ್, ನಟನೆ ನವರಸ ನಟನಾ ಅಕಾಡೆಮಿಯ ವಿದ್ಯಾರ್ಥಿಗಳು.
ಈಗ ನಿಮ್ಮ ಮುಂದೆ ನಾಟಕ ಮುಸ್ಸಂಜೆಯ ಕಥಾ ಪ್ರಸಂಗ.
ವಿರಹ ನೂರು ನೂರು ತರಹ ವಿರಹ ಪ್ರೇಮ ಕಾವ್ಯದ ಕೈಬರಹ.
ಏ ಕುಡುಕೊಂಡೆ, ಅದೇನದು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ನಾಟಕದೊಳಗೆ ರಾಗ ಹೇಳ್ತೀಯ? ಆ ಕ್ಯಾನ್ ತಂದ್ಕೊಡು.
ತಂದೆ ಕಣವ್ವ.
ನೋಡು, ರಾಗ ಪಾಡ್ತಿರ್ತಾಳೆ.
ತಗೊಳವ.
ಗಟ್ರಂಟೆ ಹೇಳಿದೇನು, ಕೊಟ್ಟಿದ್ದೇನು? ಸಾಲಿ ಕ್ಯಾನ್ ತಗೊಂಡ್ಬಂದ್ಕೊಡು ಅಂತಂದ್ರೆ ಕಸದ ಪಕ್ಕ ತಂದ್ಕೊಡ್ತೀಯ. ಮೈ ಮೇಲೆ ಜ್ಞಾನ ಬೇಡವಾ? ಇನ್ನೊಂದ್ಸಲಿ ನೀನ್ ಆಡೋದು ಏನಾದ್ರು ಕೇಳಿದ್ರೆ ಬೆಂಕಿ ಕೊಳಗ್ ಬಾಯಿ ಹಾಕ್ಬಿಡ್ತೀನಿ. ನಲ್ಲಲ್ ಕೋರಿ ಅಟತೋಳ ಆಗೋಗಳೆ ನಾಟಕದೋಳು ತಗೊಂಡ್ಕೊಡಿ ಕ್ಯಾನ.
ತಗೊಳವ. ಅವೋ, ಅದ್ಯಾಕೋ ಹಾಲಿಗೆ ಅಷ್ಟ್ ನೀರ್ ಹಾಕ್ತಿದ್ಯಾ? ಆ ನನ್ ಮಗ ಸಾವಿ ಗೊತ್ತಾದ್ರೆ ಮೂತ್ರ ಕಂಡಿಡಿತಾನೆ.
ಎಮ್ಮೆ ಹಾಲು ಕೊಟ್ಟಿದ್ದೆ ಕಮ್ಮಿ, ನೀರಾಕ್ತೆ ಇನ್ನೇನ್ ಮಾಡ್ಲಿ? ಈ ಕಾಲದಲ್ಲಿ ನೀರಾಕ್ತೆ ಹಾಲೇ ಕೊಟ್ಟಾರೆ. ಹೋಗೋಗು, ನೀರಂತೆ ನೀರು.
ನಂಗೇನಂತೆ, ಏನಾದ್ರೂ ಮಾಡ್ಕೋ. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು.
ಏ ಮುಚ್ಚ ಬಾಯಿ. ಮೂರತ್ತು ಮುಂಭಾಗದಲ್ಲಿ ನಿಂತ್ಕೊಂಡು ಯಾವ ಮೈಸೂರು ಮಹಾರಾಜ ಬರ್ತಾನೆ ಅಂತ ನಿಂತ್ಕೊಂಡೆ.
ನಡುವಲಾಗಿ ನಡ ಬರ್ತೀನಿ ಬರ ಒಳಗೆ.
ನಗು ನಗುತ್ತಾ ನೀ ಬರುವೆ, ನಗುವಿನಲೇ ಮನಸೆಳೆವೆ, ನಗಿಸಲು ನೀನು.
ಎರಡ್ ಸಲನೇ ಹೇಳೋದು ಮನೆ ಬಾಗಿಲು ನಿಂತ್ಕೊಳ್ಳೋಣ ಅಂತ. ಬತ್ತಿಯ ಬಂದ್ ಮಾಡಿರೋ. ಯಾರೇ ಸೈಕಲ್ ಅಲ್ಲಿ ಹೋಗಿದ್ದು?
ಅದೇ ಕಣೋ, ಬ್ಯಾಡ್ರು ಗಂಡು ಮಂಜ, ಶಿವಮೊಗ್ಗಕ್ಕೆ ಓದಕ್ ಹೋಗಿದ್ದಾನಲ್ಲ ಆ ಮಂಜ.
ಬ್ಯಾಡು ಗಂಡು ಮಂಜ, ಬ್ಯಾಡು ಗಂಡು ಮಂಜ ನನಗ್ ಗೊತ್ತಿಲ್ವಾ? ಶಿವಮೊಗ್ಗದಲ್ಲಿ ಊತಿದ್ದು ಯಾವಾಗ್ಲೂ ಕಂಬಳಿಯಲ್ಲಿ ಬಿದ್ದಿರ್ತಿದ್ದ ಬಡಿ ಕೂಸು ಊದದ್ದು ಯಾವಾಗ್ಲೂ. ಇನ್ನೇನು ಇಕ್ಬಲ್ ಬರೋ ಹೊತ್ತಾಯ್ತು, ಬಂದ್ರೆ ಹಾಲಾಕು, ನಾನು ಮಿಷಿನ್ ಬರ್ಕೊಂಡನ್ ಮನೆ ಹತ್ರ ಹೋಗಿ ಬರ್ತೀನಿ.
ಇಕ್ಬಾಲಿಗೆ ನಾನು ಹಾಲು ಹಾಕಲ್ಲ, ನೀರಂತ ಬೈತಾನೆ.
ಅದ್ಯಾಕೆ ಬೈದನು? ಬೈದ್ರೆ ಬಡ್ಡಿ ಕೂಸ್ಗೆ ಭೂತ ಬಿಡ್ಸ್ಬಿಡ್ತೀನಿ. ಹಾಲ್ಗೆ ಯಾವ ಬಣ್ಣ ಅಂತ ಕೇಳು, ಬಿಳಿ ಬಣ್ಣ ಅಂತಾನೆ. ಇದು ಬೆಳ್ಳಗಿದೆ ತಕೋ ಅನ್ನು.
ಅಲ್ಲ, ನಿನ್ ಮಿಷಿನ್ ಬರ್ಮಣ್ಣ ಮನೆಗೆ ಆಮೇಲೆ ಹೋಗು, ಅದೇನು ಅರ್ಜೆಂಟು?
ಆ ಆ ಭೂದೇವಿ ಹತ್ರ ನನ್ಗೇನ್ ಕೆಲ್ಸ? ಒತ್ತಡ ಸಂಜೆ ನಡ ಮುರಿದು ದುಡ್ದು ಕಾಸು ನಾವನ್ ಹತ್ರ ಕೊಟ್ಟು ಕೂತಿದ್ದಲ್ಲ, ಕೆಟ್ಬಿಟ್ಟೆ. ನನಗೆ ಬುದ್ಧಿ ಇಲ್ಲ. ಒಟ್ಟು ಕಾಸ ಇವತ್ತು ಈಸ್ಕ ಬಂದಿಲ್ಲ ಅಂತಂದ್ರೆ ಭದ್ರವನ್ ಮಗಳೇ ನಾನು. ಹುಟ್ಟಿದ ಮಗಳು ನೆಟ್ಟಿಗೆ ನಾಲ್ಕು ಅಕ್ಷರ ಕಲ್ತು ಮುನ್ನೂರು ಸಾವಿರ ಲೆಕ್ಕ ಹಾಕಿದ್ರೆ ನನಗೆ ಯಾಕೆ ಈ ಕಷ್ಟ? ಮನೆ ಕಡೆ ಜೋಪಾನ. ಇಕ್ಬಲ್ ಬಂದ್ರೆ ಹಾಲಾಕು, ಒತ್ತಿ ಗಿತ್ತಿ ಬಂದು ಕಣ್ಣು ಮುಚ್ಕೊಂಡು ಹಾಲು ಕುಡ್ದ್ಬಿಟ್ಟದ್ದು. ಜ್ಞಾನ
ಸರಿ ಕಣವೋ,
ಹುಷಾರು, ಮನೆ ಕಡೆ ಜ್ಞಾನ ಇರ್ಲಿ.
ಸರಿ ಸರಿ ಕಣವೋ.
ಆಳ್ ಗೊತ್ತಿಗಳು ಯಾವಾಗ ಮಾಡಿ ಮನೆ ಕಡೆ ಬಿದ್ದಿರ್ತಾರೆ.
ಕಾದಿರುವಳು ರಾಧೆ ಕೃಷ್ಣ ಬರುವನೆಂದು.
ಬಂದೆ
ಏನಂದೆ?
ನಾ ಬಂದೆ ಅಂದೆ.
ಬಂದವನ್ ಬಂದಿದಾರ ಇಟ್ಕೋ ಹೋಗು ಅಂದೆ.
ಸಾವಂತ್ರಿ ಇಷ್ಟೇನಾ? ಎಂದೆಂದು ಚಿನ್ನ ಬಿಡಲಾರೆ ನೀನೇ ಪ್ರಾಣ.
ಆಯ್ತು.
ಆएगी तो चलिया हाथ चलिया. ಅರೆ ರಂಗಮ್ಮ, ಹಾಲು.
ಬಂದೆ ಇಕ್ಬಾಲು.
ಅರೆ ಎಷ್ಟು ದಿನ ನಿಮ್ಮ ಅಮ್ಮಂದು ಹಾಲಾಗ್ತಾ ಇತ್ತು, ನಿಮ್ದು ಅಮಿಜನ್ ಇಲ್ಲ?
ಇಲ್ಲ ಇಕ್ಬಾಲು, ಅವ್ವ ಮಿಷಿನ್ ಬರ್ಮಾನು ಮನೆಗೆ ಹೋಗೋಳೆ.
ಹೌದಾ? ಹಾಕು. ಅರೆ ಇಸ್ಕಿ, ಇದು ಹಾಗೆ ನೀರ್ ಹಾಕಿರೋದ ನೀರ್ಗೆ ಹಾಲು ಹಾಕಿರೋದ ಗೊತ್ತಾಯ್ತಾ ಇಲ್ಲ?
ಅದೆಲ್ಲ ನಂಗೆ ಗೊತ್ತಿಲ್ಲ ಇಕ್ಬಾಲು, ನಮ್ಮ ಅವ್ವನ್ ಕೇಳ್ಕೊ.
ನೀರ್ ಹಾಲು ಹಾಕಿದ್ದು ಅಂತ ಸುಮ್ಗೆ ಇದೀನಿ, ಬೇರೆ ಯಾರಾದ್ರೂ ಆಗಿದ್ರೆ ಬಚ್ಚಲ್ ಬಚ್ಚಲ್ಗೆ ಚಲ್ತಿದ್ದೆ. ಹಾಕು.
ಸಾವಂತ್ರಕ ಸಾವಂತ್ರಕ, ಇನ್ಮೇಲೆ ಇಕ್ಬಾಲ್ಗೆ ದಿನ ನೀನೇ ಹಾಲಾಕು.
ಸಾವಂತ್ರಿ, ಈ ಕರಿಯ ನನ್ನ ಮಗ ತುಂಬಾ ಖತರ್ನಾಕೆ ಇದ್ದಾನೆ. ಚೋಪಾನ ಬೆಂಕಿ ಇಲ್ದೇನೆ ಮನೆ ಸುಡೋ ಬಡ್ಡಿ ಮಗ. ಅದಿನಿ ಇದೇ ಸ್ನೇಕ್ ಟೈಮ್ ಜ್ಞಾಪಕ ಇಟ್ಕ.
ಇಕ್ಬಾಲು ಇರು ಸ್ವಲ್ಪ, ಪೌಡ್ರು ತಂದ್ಕೊಡ್ತೀಯಾ? ಕಣ್ಕೊಬ್ಬು ಬೇಕು.
ನೀನ್ ಏನ್ ಬೇಕಾದ್ರೂ ಕೇಳು ಸಾವಂತ್ರಿ, ದುಡ್ಡೆ ಮಾತ್ರ ಬೇಡ ಸಾವಂತ್ರಿ. ಪೌಡ್ರಿಗೆ ಬೇಕು, ಕಪ್ಪು ಕಡ್ಡಿಗೆ ಬೇಕು. ಅಲ್ಲಾ ಮೇರೆ ಸಪನೋ ಕಿ ರಾಣಿ ಕಬ್ ಆಯೇಗಿ. ಹಾಲು ಹಾಲು.
ಸಾವಂತ್ರಕ,
ಎಲ್ಲ
ನಿನ್ನ ದುಡ್ಡನ್ನ ಇನ್ನು ಎಲ್ಲೆಲ್ಲಿ ಮಾಡ್ಕೊಂಡಯ್ಯ?
ಆ ಅಯ್ಯೋ ಬಡ್ಡಿ ಅವನೇ, ಬಾ ರೊಟ್ಟಿ ಕೊಡ್ತೀನಿ ಕಡಿಯುವಂತೆ.
ನಡಿ.
ಗೋಳಿ ಮಗ ಬರ್ತೀನಿ ಹಾಳಾಗ್ಬಿಟ್ಟು ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಮಾನ ಹಾಳು ಮಾಡ್ಬಿಟ್ರು, ಹಾಳಾಗೋಗ್ತೈತೆ. ವಾ ರಂಗವ್ವ, ಬಹಳ ದಿನ ಆಯ್ತು ಬಂದು, ಬಾ ಕೂತ್ಕೋ. ಅಂದಂಗೆ ಏನ್ ಸಮಾಚಾರ?
ಸಮಾಚಾರಕ್ಕೇನು ಸಾವಿರ ಇರ್ತದೆ. ಆ ಬೂಸಿ ಬಸ್ಸೆ ಸಿಕ್ಕಿದ್ನ ಆ ಇಬ್ಬಂದಿ ಮುಂಡೆ ಮಗ ಇನ್ನೂರು ರೂಪಾಯಿ ಇಸ್ಕೊಂಡ್ ಆರ್ ತಿಂಗಳಾಯ್ತು. ಬಡ್ಡಿ ಬಡ್ಡಿನೂ ಇಲ್ಲ, ಅಸ್ಲು ಗಸ್ಲು ಇಲ್ಲ.
ಆ ಬಡ್ಡಿ ಮಗ ಕೊಡ್ಲಿಲ್ಲ ಅಂದ್ರೆ ನಂಗೆ ಯಾಕೆ ಬೈತ್ಯವ? ನಾನ್ ನಿಮ್ಗೆ ಏನಾದ್ರು ಅನ್ಯಾಯ ಮಾಡಿದ್ದೀನಾ?
ಏ ಮುಚ್ಚೋ
ನೀನೊಬ್ಬ ದಗಾಕೋರ. ಒಂದ್ ಹೇಲ್ ತುಗುಡ ಮಾಡಿದ್ರೆ ಒಂದ್ ನಾದ ಒಂದ್ ಗಮಲ. ನ್ಯಾಯಕಾರ ನನ್ ಮಗಳನ್ನ ನಂಬೆ ನಿನ್ನ ಹತ್ರ ಮಡಿಕೊಂಡಿರೋ ಅಂತ ಕಾಸು ಕೊಟ್ಟಿದ್ದೆ ತಪ್ಪು. ಆ ಲೆಕ್ಕ ಈ ಲೆಕ್ಕ ತಪ್ಪು ಲೆಕ್ಕ ಹೇಳಿ ನನ್ ತಲೆನೇ ಕೆಡಿಸ್ತೀಯ. ಮೊದ್ಲು ಮಾತಾಡ್ದೆ ನಾನ್ ನಿನ್ನ ಹತ್ರ ಕೊಟ್ಟಿರೋ ಕಾಸನ್ನೆಲ್ಲ ನೆಲ ಒರ್ಸ್ಕೊಂಡು ಬಿಡು.
ಏನ್ ಮಾತು ಅಂತ ಆಡ್ತೀಯ ರಂಗವ್ವ? ನಿನ್ ನಿಲುಗಾಲಲ್ಲೇ ಇಟ್ ಕಾಸು ಕೊಟ್ಬಿಡು ಅಂದ್ರೆ ಎಲ್ಲಿಂದ ತರ್ಲಿ?
ಆ ಕೊಟ್ ಕಾಸು ಇಟ್ಕೊಂಡಿರು, ಕೇಳ್ದಾಗ ವಾಪಸ್ ಕೊಡು ಅಂತಲ್ವಪ್ಪ ಹೇಳಿದ್ದು. ಖರ್ಚು ಮಾಡ್ಕೊ ಅಂತ ಕೊಟ್ನ ಕಾಸು.
ರಂಗವ್ವ, ನೀನ್ ಕಾಸು ಕೊಟ್ಟಿಲ್ಲ ಅಂತ ನಾನು ಹೇಳಲ್ಲ, ಆದ್ರೆ ನಿನ್ನ ಹತ್ರ ಕಾಸು ಇಸ್ಕೊಂಡು ಇಟ್ಕೊಂಡಿರೋದಕ್ಕೆ ನಂಗೆ ಎಷ್ಟು ಲಾಸ್ ಗೊತ್ತಾ?
ಅಬ್ಬಬ್ಬಬ್ಬಬ್ಬಬ್ಬ, ನಾ ಕಾಸು ಕೊಟ್ರೆ ನಿನಗ್ ಲಾಸ.
ಹ್ಞೂ ಮತ್ತೆ ಹೇಳ್ತೀನಿ ಕೇಳು, ನಿನ್ನ ಹತ್ರ ಬಡ್ಡಿ ಕಾಸು ಹಾಕೊಂಡ್ರು ನಮ್ಮ ಬಿಸಿನ ಮನೆ ಕಡೆ ತಲೆನೇ ಹಾಕಲ್ಲ. ಯಾಕಂದ್ರೆ ಅವ್ರಿಗೆಲ್ಲ ಗೊತ್ತು ನೀನ್ ಇಲ್ಲಿ ಇರ್ತೀಯ ಅಂತವ.
ಅಯ್ಯ ಅಯ್ಯ ಅಯ್ಯ, ಸೀಮೆಗಿಲ್ದಾರ ಮಾತಾಡಿದ್ರೆ ಮಗನೇ ನಿನ್ ಕಚ್ಚೆ ಕಚ್ಚೆ ಎಳ್ದು ಬೀದಿ ಮೆರವಣಿಗೆ ಮಾಡ್ಬಿಡ್ತೀನಿ.
ಏಯ್
ಕೊಡಕ್ ಮುಂಡೆ ಮಗನೇ, ಕೊಡೋದ್ ಕೊಟ್ಟು ಮುಂದೆ ಮಾತಾಡಲೆ.
ಏನೇ ಹತ್ತಿತ್ತು ಕಚ್ಚೆ ಉದುರ್ಸ್ತ್ಯಾ? ಏಯ್ ಹೋಗೆ, ಕಚ್ಚೆ ಉದುರ್ಸ್ತಾಳಂತೆ ಕಚ್ಚೆನ.
ಏ ಯಾಕ್ಲ ಹೋಗಿ ಅಂತೀಯ? ನಿನ್ ನಾಲ್ಗೆ ಸೀಳಿ ನೆಲ್ಲಿಕಾಯಿ ಜೊತೆ ಉಪ್ಪುಂಗಾಯಿ ಹಾಕ್ಬಿಡ್ತೀನಿ. ಹೋಗೆ ಅಂತೆ ಹೋಗೆ.
ಜೋ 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 ಗಿಣ್ಣೈತೆ, ಎಷ್ಟು ಮಾತಾಡ್ತೀಯ? ಮುಚ್ಚೋ ಬಾಯಿ. ತಗೋ ನಿನ್ ಲೆಕ್ಕವ.
ಕಾಸ್ ಕೊಡು ಅಂದ್ರೆ ಈ ಪುಸ್ತಕ ತಂದ್ ಕೊಡ್ತೀಯ? ಇದನ್ನೇ ಉಪ್ಪು ಖಾರ ಹಾಕೊಂಡು ಮರ್ಯಾದೆಯಿಂದ ದುಡ್ಡು ತಂದ್ ಮಾಡ್ಕೋ.
ಯಾವನಿಗೆ ಬೇಕು ನಿನ್ ದುಡ್ಡು? ತಗೋ ನಿನ್ ದುಡ್ಡು.
ಅಪ್ಪಣ್ಣಿ ಪೂರ್ತಿ ದೊಡ್ಡ ದೊಡ್ಡ ಬಿಸಾಕ್ ಮಾತಾಡೋ ಮೊದ್ಲು. ಆ
ರಂಗವ್ವ, ಲೆಕ್ಕ ಹೆಚ್ಚು ಕಮ್ಮಿ ಆದ್ರೆ ಸರಿ ಮಾಡ್ಕೊಳ್ಳೋಣ, ಹೊಂದಾಣಿಕೆ ಮಾಡ್ಕೊಳ್ಳೋಣ. ಒಂದೇ ಜಾತಿ ಒಂದೇ ಕುಲ್ದ ಕಿತ್ತಾಡ್ಬಾರ್ದಲ್ವೇ? ಅನ್ಸರಿಸ್ಕೊಂಡು ಹೋಗೋಣ ರಂಗವ್ವ.
ಜಾತ್ಯಸ್ಥ ಅಂತ ನಂಬಿದಕ್ಕೆ ಎಳೆದಲ್ಲಪ್ಪ ತಲೆ ಮೇಲೆ ಕಲ್ಲು. ಮರ್ಯಾದೆಯಿಂದ ದುಡ್ಡು ತಂದ್ ಮಾಡ್ಕೋ.
ರಂಗವ್ವ, ನೀನು ನಗ್ ನಗ್ತಾ ಇದ್ರು ಚಂದ, ಕೋಪ ಮಾಡ್ಕೊಂಡ್ರೆ ಇನ್ನೂ ಚಂದ. ನನಗೆ ನಿನ್ ಮುಖ, ಆ ಕೆಂಪು ಮುಖ ಯಾವಾಗ್ಲೂ ನೋಡ್ತಾನೆ ಇರ್ಬೇಕು ಅನ್ನಿಸ್ತದೆ. ಮದ್ವೆಗ್ ಬಂದಿರೋ ಮಗಳು ಮನೇಲಿದ್ರು ನೀನೇ ಮದ್ವೆ ಹೆಣ್ಣಂಗಿದ್ಯಾ?
ಮುಗುಳಿ ಮುಚ್ಕೊಂಡು ನನ್ ಕಾಸ್ ಬಿಸಾಕ ಮೂದೇವೆ.
ನಾಲ್ಗೆ ಟಿಗಿಡ್ ಮಾತಾಡ್ ರಂಗವ್ವ. ಇವ್ರಲ್ಲಿ ನೀನೇನ್ ಮಾಡ್ತಿದ್ಯಾ, ನಿನ್ ಮಗಳೇನ್ ಮಾಡ್ತಿದ್ದಾಳೆ ಅಂತ ನಂಗ್ ಗೊತ್ತಿಲ್ವಾ? ನೀನ್ ಮಾಡೋ ಕೆಲಸದಿಂದ, ನಿನ್ ಮಗಳು ಮಾಡೋ ಕೆಲಸದಿಂದ ನಮ್ಮ ವೀರಶೈವ ಜನಾಂಗಕ್ಕೆ ಎಂತ ಕೆಟ್ಟ ಹೆಸರು ಬಂದಿದೆ ಗೊತ್ತಾ? ನಿನ್ ಮಗಳು ಆಡ್ತಿರೋ ಆಡ್ತಿಂದ ನಮ್ಮ ಜಾತಿಯವರು, ನಮ್ಮ ವೀರಶೈವರು ಮರ್ಯಾದೆ.
ಏ ಯಾಕ್ಲ ಕಂಡೋರ್ ದುಡ್ಡಿದ್ದು ಅಲ್ಲಿ ರುಚಿ ಆಯ್ತಾ? ನೀನೆಷ್ಟು ನಿನ್ ಈರ ಸೈವ ಕುಲ ಎಷ್ಟು ಅದೆಲ್ಲ ಬೇಡ. ನನ್ನ ಮಗಳ ತಂಡಕ್ಕೆ ಬಂದ್ರೆ ನಿನ್ನು ನಿನ್ ಮಿಷಿನ್ ಮನೇನು ಬೆಂಕಿ ಬೆಂಕಿ ಹಾಕಿ ಸುಟ್ಬಿಡ್ತೀನಿ. ಬದಮಾಶ್, ದೊಡ್ಡ ಮನೆ ಭದ್ರ ಒಂದ್ ಮಗಳು ಆಣೆ ಬಡ್ಡಿ ರಂಗಮ್ಮ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಗಂಡ್ಸತ್ ಮುಂಡೆ ಹತ್ರ ಗಂಡಸರ ತೋರ್ಸಕ್ ಬತ್ತೀಯ? ನಿನ್ ನರ ನರ ನಾಟಿ ಹಾಕ್ಬಿಡ್ತೀನಿ. ಕಾಸು ಸಾಕ.
ಏಯ್ ರಂಗಿ, ಈ ಊರಲ್ಲಿ ಪರಮಣ್ಣನ ಎದುರಾಕಣ ತೆಂಗು ಬಾಳಾಟ ಮಾಡ್ತಾ ನಾನು ನೋಡ್ತೀನಿ. ತಗೋ ನಿನ್ ಕಾಸು, ಮಾಡಿ ನಿನ್ ಆಚೆ.
ಗಂಡ್ಸತ್ ಮುಂಡೆ ಹತ್ರ ಗಂಡಸರ ತೋರ್ಸಕ್ ಬರ್ತಾನೆ. ಆಯ್ತು.
ಏಯ್ ಓಕೆ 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 ಇಲ್ಲಿ.
ರಂಗವ್ವ ಎದೆ ಮಟ್ಟ ಮೀರಿ ಬೆಳೆದ ಎದೆಗಾರಿಕೆಯ ಮಗಳು ಬ್ಯಾಡರ ಗಂಡು ಮಂಜನ ಸೈಕಲ್ ಸದ್ದಾದಾಗಲೆಲ್ಲ ಕಣ್ಣಾಲಿಗಳು ಸಾವಕಾಶವಾಗಿ ಬೀದಿ ಬಾಗಿಲ ಕಡೆ ಸರಿಯುವುದನ್ನು ಕಣ್ಣಾರ ಕಂಡಳು.
ಈ ಕಣ್ಣೋಟದ ಹಿಂದಿನ ಆಳ ಅಗಲ ಅರ್ಥವಾಗಿ
ಏ, ಏನೇ ಮಾಡ್ತಿದ್ಯಾ? ನಡಿಯ ಒಳಗೆ.
ದಾಸಿಗೆ ಏನೇ ಕೆಲಸ ಹೇಳಿದರೂ ಪಾಲಿಸುವ ಕರಿಯನಿಗೆ ಬ್ಯಾಡರ ಮಂಜ ಎಲ್ಲಿ ಹೋಗುತ್ತಾನೋ ಏನು ಮಾಡುತ್ತಾನೋ ಎಂದು ತಿಳಿದು ಹೇಳುವ James Bond zero zero seven ಕೆಲಸಕ್ಕೆ ರಂಗವ್ವ ಎಂಟಾಣಿ ಕೊಟ್ಟು ನೇಮಿಸಿಕೊಂಡಳು.
ಕರಿ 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 ಕರಿ.
ಜೇಮ್ಸ್ ಬಾಂಡ್ ಕರಿಯ ಕೆಲಸ ಶುರು ಮಾಡಿದ.
ಸೈಕಲ್ ಬೆಲ್ ಸದ್ದಾಗುವುದು. ಕರಿಯ ಬಗ್ಗಿ ನೋಡಿದ. ಸಾವಂತ್ರಿ ಮಂಜನನ್ನು ನೋಡಿ ನಕ್ಕಳು. ಮಂಜನೂ ನಕ್ಕ.
ಕರಿಯ ಉಬ್ಬೇರಿಸಿದ. ಮಂಜ ಪ್ರೇಮ ಪತ್ರ ತೆಗೆದವನು ಕರಿಯ ಬಂದ ಕಾರಣಕ್ಕೆ ಸುಮ್ಮನಾಗಿ ಸೈಕಲ್ ಹತ್ತಿ ಸಾವಂತ್ರಿಗೆ ಮೂರು ಬೆರಳು ತೋರಿಸಿ ಹೊರಟ.
ಪ್ರತಿಯಾಗಿ ಸಾವಂತ್ರಿ ತನ್ನ ತೋರು ಬೆರಳು ಎಸೆದು ಪ್ರತಿಕ್ರಿಯಿಸಿದಳು.
ಇಲ್ಲ. ಯಾಕ್ಲಾ ಓದೋದ್ ಕಡೆ ಎಲ್ಲ ಹೊಂಚಕೊಂಡ್ ಬರ್ತಿದ್ಯಲ್ಲ, ಏನ್ ಸಮಾಚಾರ?
ಏನಿಲ್ಲ ಮಂಜಣ್ಣ, ನೀನ್ ಮುಂದೆ ಹೋಯ್ತಿದ್ದೆ, ನಾನು ನಿಂದ.
ಅಲ್ಲ ಕಲ, ಒಂದ್ ದಿನ ಎರಡ್ ದಿನ ಅಲ್ಲ, ಒಂದ್ ವಾರದಿಂದ ನೋಡ್ತಾ ಇದ್ದೀನಿ. ವಿಕ್ರಮರಾಜನಿಗೆ ಶನಿ ವಕ್ರದಂಗೆ ಬೆನ್ನಿಂದ ಬಿದ್ದಿದ್ದೆ ನಾವು ಓದೋದಕ್ಕೆ ಹೋಗ್ಲಾ.
ಅದು ಎಂಟಣ್ಣಿಗೆ ಕೆಲಸ ಒಪ್ಕೊಂಡಿದ್ದೀನಿ.
ಅದೇನ ಎಂಟಾಣಿ ಕೆಲ್ಸ?
ರಂಗವ್ವ, ರಂಗಕ್ಕ, ನಿನ್ ಎಲ್ಲೋಯ್ತೀಯಾ, ಏನ್ ಮಾಡ್ತೀಯಾ, ಹೆಂಗ್ ಹೆಂಗ್ ಆಡ್ತೀಯ ಅಂತ ಎಂಟಣಿ ಕೊಟ್ಟವಳೆ.
ಅಲ್ಲ ಕಲ, ಎಂಟಾಣಿಗೆ ಎಂಟು ದಿನ ಕೆಲಸ ಮಾಡ್ತಾರೆ ಇಲ್ಲ?
ಮತ್ತೆ
ಎಂಟಲ್ಲ ಹದಿನಾರು ಆಣಿ ತಗೋ, ಒಂದು ರೂಪಾಯಿಗೆ ಒಂದೇ ನಿಮಿಷದ ಕೆಲಸ.
ಹಂಗಾದ್ರೆ ರಂಗಕ್ಕನ ಹತ್ರ ಕೆಲಸ ಕೊಟ್ಬಿಡ್ಲ?
ಏ ಬೇಡ ಕಂಡ, ಅವಳ ಹತ್ರನು ಕಾಸಿಸ್ಕೋ, ನಾನು ಹೇಳಿದ ಕೆಲಸನೂ ಮಾಡು, ನಾನು ಕೊಡ್ತೀನಿ.
ಮತ್ತೆ ಈ ಒಂದ್ ಕೆಲ್ಸ ಎರಡ್ ಸಂಬಳ, ಇಂಥ ಊರಾಗ ಇಂಥ ಭಾಗ್ಯ ಯಾವ ಊರಾಗ ಸಿಗ್ತದ? ಅಲ್ಲ, ಏನ್ ಕೆಲ್ಸ ಹೇಳ ಮಂಜಣ್ಣ?
ಹೇಳ್ತೀನಿ ಕೇಳು.
ಹ್ಞೂ ಹೇಳು.
ನನ್ನ ಹೃದಯ ಪಕ್ಷಿ ಸಾವಂತ್ರಿ, ನನ್ನ ಮನಸ್ಸಿನ ಆಕಾಶದಂಗೆ ಸೂರಕ್ಕಿ ತರ ಸದಾ ಹಾರಾಡ್ತಾನೇ ಇರ್ತೀಯ, ಕೊಕ್ಕರಕ್ಕಿ ತರ ನನ್ನ ಮನಸ್ಸನ್ನ ತಿಕ್ಕುತ್ತಾನೇ ಇರ್ತೀಯ. ಟೈಮ್ನ ಕೊರತೆ ಇದೆ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಆರ್ಮನಿ ಟೆಂಟ್ನಲ್ಲಿ ನಾನಿನ್ನ ಮರೆಯಲಾರೆ. ಸಿನಿಮಾ ಬಂದಿದೆ. ಮುಸ್ಸಂಜೆ ಹೊತ್ತೆ ಊರವರ ಕಣ್ಣು ತಪ್ಪಿಸಿ ರಮೇಗೌಡನ ಬಾವಿ ಹತ್ತಿರ ಬಾ, ಸಿನಿಮಾಕ್ಕೆ ಹೋಗೋಣ. ಸೈಕಲ್ನಲ್ಲಿ ಅಷ್ಟೇ ಅಲ್ಲ, ಇನ್ನು ಏನೇನೋ ಇದೆ, ಅದನ್ನೆಲ್ಲ ಬರ್ದಿರಕ್ಕಾಗಲ್ಲ, ಮಾಡಲೇಬೇಕಾದ ಕೆಲಸ. ಸಾಯಂಕಾಲ ನೀನ್ ಬರೋದನ್ನ ಮರಿಬೇಡ.
ನಾನಿನ್ನ ಮರೆಯಲಾರೆ. ನಿನ್ನ ಹೃದಯ ಸಿಂಹಾಸನಾಧೀಶನ ಮಂಚ, ಎಂದೆಂದು ಚಿನ್ನ ಬಿಡಲಾರೆ ನಿನ್ನ. ನೋಡ್ಕಣ್ಲಾ, ಈ ಊರ್ನಾಗ ಯಾರಿಗೂ ತಾಗಬಾರ್ದು, ಸಾವಿತ್ರಿ ಕೈಯಲ್ಲೇ ಕೊಡ್ಬೇಕು.
ಆಯ್ತು ಮಂಜಣ್ಣ.
ಯಾರಿಗಾದ್ರೂ ಗೊತ್ತಾದ್ರೆ ಹುಡುಕ್ತಾರೆ ಹಳ್ಳದಲ್ಲಿ ಹಾಕಿ ಮೇಲೆ ಹೂತಾಕ್ಬಿಡ್ತೀನಿ.
ಏ ಇಲ್ಲ ಮಂಜಣ್ಣ.
ತಗೋ,
ಇದ್ಯಾವಾಗ ನಂಗರಿ ಮಂಜಣ್ಣ, ಇಂಥ ಸಾವಿರ ಕೆಲಸಗಳು ಮಾಡ್ತೀನಿ.
ಮೊದಲು ಇದನ್ ಮಾಡೋ, ಹೋಗು.
ಏ ಹ್ಮ್.